ಸ್ನೇಹಿತರೆ, you I cinema ಈ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬಾನೇ ಒಂದು ಯೂನಿಕ್ನೆಸ್ ಅನ್ನ ಹೊಂದಿರುವಂಥ ಸಿನಿಮಾ. ಉಪೇಂದ್ರ ಅವರು ನಿರ್ದೇಶನ ಮಾಡಿದ್ರಿಂದ ತುಂಬಾನೇ ಒಂದು ಕ್ರೇಜ್ ಅನ್ನ ಹುಟ್ಟುಹಾಕಿತ್ತು. ಸುಮಾರು ಒಂಬತ್ತು ವರ್ಷಗಳ ನಂತರ ಉಪೇಂದ್ರ ಅವರು ನಿರ್ದೇಶನಕ್ಕೆ ವಾಪಸ್ಸಾಗಿ ಆ ಒಂದು ಡೈರೆಕ್ಷನ್ ಅಲ್ಲಿ ಒಳ್ಳೆ ಮೂವಿಯನ್ನ ತೆಗೆದಿದ್ದಾರೆ ಅಂತಾನೆ ಹೇಳ್ಬೋದು. ನಾನು ಕೂಡ ನಿನ್ನೆ ಒಂದು ನೈಟ್ ಶೋನ ಮುಗಿಸ್ಕೊಂಡು ಈಗ ನನ್ನ ಒಂದು ಅಭಿಪ್ರಾಯ ಸಿನಿಮಾದ ಬಗ್ಗೆ ಅನ್ನೋದನ್ನ ತಿಳಿಸೋದಕ್ಕೆ ಈ ಒಂದು ರಿವ್ಯೂ ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಸಿನಿಮಾವನ್ನ ನೋಡಿ ಬಂದ ನನಗೆ ಅಂದ್ರೆ ಥಿಯೇಟರಿಂದ ಹೊರಗಡೆ ಬರ್ತಿದ್ದಂಗೆ ಹಲವಾರು ವಿಷಯಗಳು ತಲೆಯಲ್ಲಿ ಓಡ್ತಾ ಓಡೋಕೆ ಸ್ಟಾರ್ಟ್ ಆಯಿತು. ನಾನು ಮತ್ತು ನನ್ನ ಫ್ರೆಂಡು ಈ ಒಂದು ಸಿನಿಮಾದ ಬಗ್ಗೆನೇ ತುಂಬಾನೇ ಒಂದು ಡಿಸ್ಕಷನ್ಸ್ ಅನ್ನ ಮಾಡ್ತಾ ಬರ್ತಿದ್ವಿ. ಯಾಕೆಂದ್ರೆ ಈಗ ರಿಯಾಲಿಟಿ ಅಂದ್ರೆ ಈಗ ನಡೀತಾ ಇರುವಂತ ಕರೆಂಟ್ ಸಿಚುವೇಶನ್ ಬಗ್ಗೆ ಹಲವಾರು ವಿಷಯಗಳನ್ನ ಉಪೇಂದ್ರ ಅವರು ಈ ಒಂದು ಸಿನಿಮಾದಲ್ಲಿ ಹೇಳ್ತಾ ಬಂದಿದ್ದಾರೆ. ಸೊ ತುಂಬಾ ಜನರಿಗೆ ಕನ್ಫ್ಯೂಷನ್ಸ್ ಕೂಡ ಆಗಿರುತ್ತೆ. ತುಂಬಾ ಜನರು ನಂಗೆ ಅರ್ಥ ಆಗಿಲ್ಲ, ಇನ್ನೊಂದ್ಸರಿ ನೋಡ್ಬೇಕು ಅಂತ ಹೇಳ್ತಿದ್ದಾರೆ. ಹೌದು, ಅವರ ಒಂದು ಅಭಿಪ್ರಾಯದ ಪ್ರಕಾರ ಅವರಿಗೆ ಆ ರೀತಿ ಅನಿಸಿದೆ. ಬಟ್ ನನಗೆ ತುಂಬಾನೇ ಕ್ಲಿಯರ್ ಕಟ್ ಆಗಿ ಈಗಿನ ಒಂದು ಕರೆಂಟ್ ಸಿಚುವೇಶನ್ ಅನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ ಹಾಗೂ ಅದರಲ್ಲಿ ಸಕ್ಸಸ್ ಆಗಿದ್ದಾರೆ ಉಪೇಂದ್ರ ಅವರು ಅಂತಾನೆ ಹೇಳ್ಬೋದು. ಸೊ ಈಗಿನ ಒಂದು ಸಿನಿಮಾಗಳ ಪ್ರಕಾರ ಈ ಒಂದು ಆಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಅದೇ ಹೀರೋ ಹೀರೋಯಿನ್ನ ಒಂದು ಲವ್ ಸೀನ್ಸ್ಗಳಾಗಿರ್ಬೋದು, ಸೊ ಈ ರೀತಿ ಹೊಂದಿದ್ದಂಥ ಒಂದು ಲಿಸ್ಟ್ಗಳ ಸಿನಿಮಾಗಳಲ್ಲಿ ಇದು ಒಂದು ತುಂಬಾನೇ ಯೂನಿಕ್ ಆದಂಥ ಸಿನಿಮಾ ಅಂತಾನೆ ಹೇಳ್ಬೋದು. ಸ್ಟಾರ್ಟಿಂಗ್ ಅಲ್ಲಿ ಕೂಡ ತುಂಬಾ ಜನರಿಗೆ ನಾವು ಥಿಯೇಟರ್ ಇಂದ ಹೊರಗಡೆ ಬಂದ ನಂತರ ಏನೆಲ್ಲ ಆಗುತ್ತೆ ಅನ್ನೋದನ್ನ ಆ ಒಂದು ಸಿನಿಮಾದಲ್ಲಿಯೇ ತೋರಿಸ್ಬಿಟ್ಟಿದ್ದಾರೆ. ಅಂದ್ರೆ ಸಿನಿಮಾ ನೋಡಿ ಬಂದ ಪ್ರೇಕ್ಷಕರ ಒಂದು ಒಪಿನಿಯನ್ ಅಂದ್ರೆ ರಿವ್ಯೂ ಅಂತ ನಾವೇನ್ ಹೇಳ್ತೀವಿ ಅದನ್ನು ಕೂಡ ಈ ಒಂದು ಸಿನಿಮಾದಲ್ಲೇ ತೋರಿಸ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಈ ಒಂದು ಸಿನಿಮಾ ತುಂಬಾನೇ ಯೂನಿಕ್ ಆದಂತ ಒಂದು ಸಿನಿಮಾ ಅಂತಾನೆ ಹೇಳ್ಬೋದು. ಸೊ ನನ್ನ ರೀತಿಯಲ್ಲಿ ಸಿನಿಮಾ ನೋಡಿ ಬಂದಂತ ಎಲ್ಲ ಪ್ರೇಕ್ಷಕರು ಕೂಡ ಆ ಒಂದು ರಿವ್ಯೂ ಅನ್ನ ಕೊಡೋದಕ್ಕೆ ಹೋಗ್ತಾರೆ, ಆದ್ರೆ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ತುಂಬಾನೇ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ಗಳಾಗಿರ್ಬೋದು, ಸೊ ಸಿನಿಮಾದಲ್ಲಿ ಹೇಳುವಂತ ಹೇಳಿದಂತ ಹಲವಾರು ಮಾಹಿತಿಗಳಾಗಿರ್ಬೋದು, ಅಥವಾ ಏನೋ ಈಗ ನಡೀತಾ ಇರುವಂತ ಹಲವಾರು ಘಟನೆಗಳ ಬಗ್ಗೆ ಹೇಳಿದ ಹೇಳಿರೋದಾಗಿರ್ಬೋದು. ಸೊ ಅದನ್ನು ನೀವು ಯಾವುದೇ ರೀತಿಯಲ್ಲಿ ಎಕ್ಸ್ಪ್ಲನೇಷನ್ ಮಾಡಕ್ ಹೋದ್ರೆ ಕೇಳುವಂತ ಜನರಿಗೆ ಅಂದ್ರೆ ಪ್ರೇಕ್ಷಕರಿಗೆ ಸೊ ಅದು ಅಂಡರ್ಸ್ಟ್ಯಾಂಡ್ ಆಗೋದೇ ಇಲ್ಲ. ಹೀಗಾಗಿ ಎಲ್ಲರೂ ಕೂಡ ಆ ಒಂದು ಸಿನಿಮಾ ನೋಡಿನೇ ಅದನ್ನ ಅನುಭವ ಪಡಿಬೇಕಿದೆ. ಉಪೇಂದ್ರ ಅವರು ಸಮಾಜದಲ್ಲಿನ ಎಲ್ಲ ಕ್ಷೇತ್ರಗಳಿಗೆ ಕೈ ಹಾಕಿ ಅದರ ಒಂದು ನೈಜತೆಯನ್ನ ಸೂಕ್ಷ್ಮವಾಗಿ ಬಿಚ್ಚಿಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ರಾಜಕೀಯ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಆ ನಂತರ ಈ ಒಂದು ಧರ್ಮ ಜಾತಿ ಬಗ್ಗೆ ಜಗಳಗಳಾಗಿರ್ಬೋದು. ಸೊ ಇದೆಲ್ಲರ ಬಗ್ಗೆ ಸ್ಮೂ ಸೂಕ್ಷ್ಮವಾಗಿ ಆ ಒಂದು ಪಾಠವನ್ನ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಆನಂತರ ಈಗಿನ ಯುವಕರು ಅಂದ್ರೆ ನಾವು ಮಾಡೋ ಕೆಲಸವನ್ನ ಬಿಟ್ಟು ಬೇಕಾಗಿಲ್ಲದೆ ಇರೋ ಅಂದ್ರೆ ಉಪಯೋಗಕ್ಕೆ ಬಾರದೇ ಇರೋ ಕೆಲಸದಲ್ಲಿ ತುಂಬಾನೇ ಒಂದು ತಲೆಯನ್ನ ಇಟ್ಕೊಂಡಿದ್ದೀವಿ. ಸೊ ಅದ್ರ ಬಗ್ಗೆನೂ ಕೂಡ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಓವರ್ ಆಲ್ ಆಗಿ ಈ ಒಂದು ಸಿನಿಮಾ ನನಗೆ ವೈಯಕ್ತಿಕವಾಗಿ ತುಂಬಾನೇ ಇಷ್ಟ ಆಯಿತು ಅಂತಾನೆ ಹೇಳ್ಬೋದು. ಸಾಂಗ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ತಗೊಂಡಂಥ ಶಾರ್ಟ್ಸ್ಗಳಾಗಿರ್ಬೋದು, ತುಂಬಾನೇ ಒಂದು ಕ್ಲಿಯರ್ ಅಂಡ್ ಕಟ್ ಆಗಿ ತೋರಿಸಿದ್ದಾರೆ. ಒಂದು ರೀತಿಲಿ ಪೈಸಾ ವಸೂಲ್ ಸಿನಿಮಾ ಅಂತ ನನಗೆ ಅನ್ನಿಸ್ತು. ಸೊ ಯಾರ್ಯಾರು ಈ ಒಂದು ಸಿನಿಮಾವನ್ನು ನೋಡಿ ಬಂದಿದ್ದೀರಾ, ನಿಮ್ಮ ಒಂದು ಅಭಿಪ್ರಾಯವನ್ನು ನಮ್ಮ ಒಂದು ಕಾಮೆಂಟ್ ಸೆಕ್ಷನ್ಗಳಲ್ಲಿ ತಿಳಿಸಿ. ಹಾಗೂ ಯಾರ್ಯಾರು ಸಿನಿಮಾವನ್ನು ಇನ್ನೂ ನೋಡಿಲ್ಲ ಅವರು ದಯವಿಟ್ಟು ಸಿನಿಮಾ ಥಿಯೇಟರ್ಗಳಿಗೆ ಹೋಗಿ ಸಿನಿಮಾವನ್ನು ನೋಡಿ ಅದರ ಅಭಿಪ್ರಾಯವನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.